ಬುಲ್ಸ್ ತಂಡಕ್ಕೆ ಪವನ್ ಕುಮಾರ್ ಶೆರಾವತ್ ಎಂಟ್ರಿ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರೋ ಕಬಡ್ಡಿ ಸೀಸನ್ 11ರ ಆಕ್ಷನ್ ನಡೀತಾ ಇದೆ ಅಂತ ಹೇಳ್ಬೋದು. ಈಗ ಪವನ್ ಕುಮಾರ್ ಶೆರಾವತ್ ಅವರು ಕೂಡ ಸೋಲ್ಡ್ ಆಗಿದ್ದಾರೆ. ಹಾಗಿದ್ದರೆ ಯಾವ ತಂಡಕ್ಕೆ ಪವನ್ ಕುಮಾರ್ ಶೆರಾವತ್ ಅವರು ಹೋಗಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಆಕ್ಷನಲ್ಲಿ ಬೆಂಗಳೂರು ಬುಲ್ಸ್ ಇದ್ದಿದ್ದು 3.1 ಕೋಟಿ ಅಂತಲೇ ಹೇಳ್ಬೋದು. ಈ ಅಮೌಂಟಲ್ಲಿ ಪವನ್ ಕುಮಾರ್ ಶರವತ್ತನ್ನು ನಾವು ಪರ್ಚೇಸ್ ಮಾಡ್ತೀವಿ ಅಂತ ಎಲ್ಲ ಅಭಿಮಾನಿಗಳು ಅನ್ಕೊಂಡಿದ್ರು. ಅದೇ ರೀತಿ ಬೆಂಗಳೂರು ಬುಲ್ಸ್ ಬಿಡ್ಡು ಕೂಡ ಮಾಡಿದ್ರು ಅಂತ ಹೇಳ್ಬೋದು. 1.75 ಕೋಟಿ ತನಕ ಬೆಂಗಳೂರು ಬುಲ್ಸ್ ಬಿಡ್ ಮಾಡಿದ್ರು. ಅದಾದ ನಂತರ you Mumba 1.76 ಕೋಟಿಗೆ ಪವನ್ ಕುಮಾರ್ ಶೆರಾವತ್ ಅವ್ರನ್ನ ಪರ್ಚೇಸ್ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಇಲ್ಲಿಂದ ನಡೆದಿದೆ ಬೇರೆ ಅಂತ ಹೇಳ್ಬೋದು. ಲಾಸ್ಟ್ ವರ್ಷ ತೆಲುಗು ಟೈಟನ್ಸಿಗೆ ಆಡಿದರು. ಅದನ್ನು ತೆಲುಗು ಟೈಟನ್ಸ್ ಅವರು FBM card, ಅಂದರೆ FBM card ಅಂದರೆ ಪ್ಲೇಯರ್ ರಿಟರ್ನ್ನ ಮಾಡಿದ್ರು ಅಂತ ಹೇಳ್ಬೋದು. ಪವನ್ ಕುಮಾರ್ ಶೆರಾವತ್ ಮತ್ತೊಂದು ವರ್ಷ ನಮ್ಮ ಬೆಂಗಳೂರು ಬುಲ್ಸಿಂದ ಹೊರಗೆ ಉಳಿದಿದ್ದಾರೆ. ಮತ್ತು ತೆಲುಗು ಟೈಟನ್ಸಿಗೆ 1.76 ಕೋಟಿಗೆ ಬೆಂಗಳೂರು ಬುಲ್ಸಿಗೆ ಸೋಲ್ಡ್ ಆಗಿದ್ದಾರೆ ಅಂತ ಹೇಳೋದು. ಇದು ಬೆಂಗಳೂರು ಬುಲ್ಸಿಗೆ ಇವತ್ತು, ಅಂದರೆ ಈಗ ಪವನ್ ಕುಮಾರ್ ಶೆರಾವತ್ ಸೀಸನ್ 11ರಲ್ಲಿ ಆಡಲ್ಲ, ತೆಲುಗು ಟೈಟನ್ಸಿಗೆ ಈ ಸಲ ಹೋಗಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಪವನ್ ಕುಮಾರ್ ಶೆರಾವತ್ ಅವರು ನಮ್ಮ ಬೆಂಗಳೂರು ಬುಲ್ಸಿಗೆ ಬರ್ದಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.